ನಿಮ್ಮ ಮುಖದಲ್ಲಿ ಈ ಥರದ ಒಂದು ನಗು ನೋಡಿ ಭಾಳ ಖುಷಿ ಆಗ್ತಾ ಇದೆ. ಈ ನಗು ಯಾವಾಗಲೂ ಇರಲಿ.
ಎಲ್ಲ ಒಂದು ಕೆಟ್ಟ ಫೇಸ್ ಆದಮೇಲೆ ಒಳ್ಳೆ ಫೇಸ್ ಬರಲೇಬೇಕು ಸರ್. ಎಲ್ಲ ವ್ಯಕ್ತಿಗಳಿಗೂ ಅದು ಹಾಗೆ ಆಗುತ್ತೆ.
darshan ಅವ್ರಿಗೆ ಬೇಲ್ ಸಿಕ್ಕಾಗ ಎಷ್ಟು ಖುಷಿಯಾಗಿರುತ್ತೋ, ಮೈಸೂರಿಗೆ ಪರ್ಮಿಷನ್ ಸಿಕ್ಕಾಗ ಅದಕ್ಕಿಂತ ಜಾಸ್ತಿ ಖುಷಿಯಾಗಿರುತ್ತೆ.
ಖುಷಿ ಆಯ್ತು ಸರ್. ಆಲ್ಮೋಸ್ಟ್ ಒಂದು 3-4 ಡೇಸ್ ಫಾರ್ಮ್ ಹೌಸಲ್ಲಿ ಇದ್ವಿ.
darshan ಅವ್ರದ್ದು ಈ ಥರದೊಂದು ಇನ್ಸಿಡೆಂಟ್ ನಡೆದಿದೆ ಅಂತ ನಿಮ್ಮ ಕಿವಿಗೆ ಬಿದ್ದಾಗ ಯಾವ ಥರ ನೀವು ಅದನ್ನು ತಗೊಂಡ್ರಿ ಅಂತ, ಅಂದರೆ ಏನು ಅನಿಸ್ತು ನಿಮಗೆ ಫಸ್ಟ್ ರಿಯಾಕ್ಷನ್?
ನಂಬಕ್ಕಾಗದೇ ಇರೋ ಅಂಥ ವಿಚಾರ ಅಂತ ಅನಿಸ್ತು.
ಆತ್ಮೀಯ Guarantee News ವೀಕ್ಷಕರೇ, 2024 ಕಳೆದು 2025ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಬರೋಬ್ಬರಿ 210 ಸಿನಿಮಾಗಳು 2024ರಲ್ಲಿ ರಿಲೀಸ್ ಆಗಿದ್ದಾವೆ. ಅದರಲ್ಲಿ ಒಂದಷ್ಟು ಸಿನಿಮಾಗಳು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಕೂಡ ಆಗಿದ್ದಾವೆ. ಬಾಕ್ಸ್ ಆಫೀಸ್ ತುಂಬ ರಾಯಲ್ ಆಗಿ ಕೂಡ ನಡೀತಾ ಇದೆ. ಈಗ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೂಡ ರಾಯಲ್ ಆಗಿ ಆಗ್ತಾ ಇದೆ. ನಿನ್ನೆ ಈ ಒಂದು 10 ದಿವಸದಲ್ಲಿ ರಿಲೀಸ್ ಆಗಿರ್ತಕ್ಕಂಥ ಎರಡು ಬಿಗ್ ಸ್ಟಾರ್ಗಳ ಬಿಗ್ ಸಿನಿಮಾಗಳು ಕೂಡ. ಸೊ ಈ 2024-25 ಕೊಲಾಬ್ರೇಷನಲ್ಲಿ ಒಂದು ಸಿನಿಮಾ ಬರ್ತಾ ಇದೆ. ಅದು ಹೊಸ ವರ್ಷವನ್ನು ಶುಭಾರಂಭ ಮಾಡ್ತಾ ಇದೆ ಸ್ಯಾಂಡ್ಲ್ವುಡ್ನಲ್ಲಿ. ಅದೇ ರಾಯಲ್ ಸಿನಿಮಾ. 24-25 ಕೊಲಾಬ್ರೇಷನ್ ಯಾಕೆ ಹೇಳಿದೆ ಅಂತಂದರೆ, 25ರಲ್ಲಿ ಬರ್ತಾ ಇರ್ತಕ್ಕಂಥ ಜನವರಿಯ 24ರ ಸಿನಿಮಾ. ಹಾಗಾಗಿ ಸೊ ಆ ಸಿನಿಮಾದ ನಿರ್ದೇಶಕರಾದಂಥ dinakar thoogudeepa ಅವರಿದ್ದಾರೆ, ಸಕ್ಸಸ್ಫುಲ್ ಡೈರೆಕ್ಟರು. ಅವ್ರು ಮಾಡಿದಂಥ ಪ್ರೀವಿಯಸ್ 4 ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್. ಈಗ ಅವರ 5ನೇ ಸಿನಿಮಾ ಬರ್ತಾ ಇದೆ. ಈ ಸಿನಿಮಾ ಬಗ್ಗೆ ಮಾತಾಡ್ಸೋಣ. ಸರ್, ರಾಯಲ್ ಸಿನಿಮಾ ನಿಮ್ಮ ಕರಿಯರಲ್ಲಿ ಎಷ್ಟು ಸ್ಪೆಷಲ್ ಸರ್?
ಸರ್, ನಂಗೆ ಎಲ್ಲ ಸಿನಿಮಾನೂ ಸ್ಪೆಷಲು ಸರ್. ಯಾವುದು ನಂದು ಜೊತೆ ಜೊತೆಲಿ, ನವಗ್ರಹ, ಸಾರಥಿ, ಲೈಫ್ ಜೊತೆ ಸೆಲ್ಫಿ, ಯಾವುದನ್ನೂ ಸುಮ್ಮನೆ ಮಾಡಬೇಕಲ್ಲ ಅಂತ ಮಾಡಿದಲ್ಲ. ತುಂಬ ಆಸೆಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾಗಳು. ಸೊ ಅದೇ ಥರ ಈವನ್ ರಾಯಲು ಅಷ್ಟೇ, ತುಂಬ ಆಸೆಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾ. ಆ್ಯಂಡ್ ಒಂದೇ ತುಂಬ ಖುಷಿ ಕೊಡೋದು ಯಾವಾಗ ಅಂದರೆ, ನಾವು ಆಸೆಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾನ ಜನನೂ ಅದೇ ಥರ ಅಕ್ಸೆಪ್ಟ್ ಮಾಡ್ಕೊಂಡಾಗ. ಸೊ ಈ ಸಿನಿಮಾನ ಮಾಡ್ಕೋತಾರೆ ಅನ್ನೋ ತುಂಬ ಭರವಸೆ ಇದೆ. ಆ್ಯಂಡ್ ಈಗ ಸಿನಿಮಾದು ಔಟ್ಪುಟ್ ಬಂದಿರೋದು ನೋಡಿದಾಗಲೂ ನಮಗೂ ಫುಲ್ ಟೀಮ್ಗೆ ತುಂಬ ಕಾನ್ಫಿಡೆನ್ಸ್ ಇದೆ. ತುಂಬ ಜಾಸ್ತಿ ನಮ್ಮ ಪ್ರೊಡ್ಯೂಸರ್ ಅದಕ್ಕೆ ಸ್ಪೆಂಡ್ ಮಾಡಿದ್ದಾರೆ. ಅದನ್ನು ರಿಕವರ್ ಆಗುತ್ತೋ ಇಲ್ವೋ ಅನ್ನೋ ಒಂದು ತುಂಬ ದೊಡ್ಡ ಕನ್ಫ್ಯೂಷನು, ಡೈನಮ ಇದೆ. ಸಿನಿಮಾ ರಿಲೀಸ್ ಆಗೋವರೆಗೂ ಇರುತ್ತೆ ಅದು. ಯಾಕಂದರೆ ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು ಆ ಭಯ ಹೋಗ್ಬಿಡುತ್ತೆ ನಮಗೆ. ಸೊ ಆ್ಯಂಡ್ ಹೋಪ್ಸ್ ಇದೆ ಸರ್, ಜನ ಒಪ್ಕೋತಾರೆ. ಒಳ್ಳೆ ಸಿನಿಮಾ ಮಾಡಿದ್ರೆ ನಮ್ಮ ಕನ್ನಡದ ಜನ 100% ಯಾವಾಗಲೂ ಒಪ್ಕೊಂಡಿದ್ದಾರೆ, ಒಪ್ಕೊಳ್ತಾ ಇದ್ದಾರೆ, ಒಪ್ಕೊಳ್ತಾನೂ ಇರ್ತಾರೆ.
ಟೈಟಲ್ ಅಷ್ಟೇ ರಾಯಲ್ ಆಗಿಲ್ಲ, ಅದರ ಫುಟೇಜ್ ಕೂಡ ತುಂಬ ರಾಯಲ್ ಆಗಿದೆ. ಈಗೇನು ಬಂದಿದ್ದಾವೆ ಸ್ಯಾಂಪಲ್ಸು ಎಲ್ಲ ಕೂಡ ತುಂಬ ರಿಚ್ ಆಗಿದೆ. ಸಾಂಗ್ಸ್ ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಿದ್ದಾವೆ. ತುಂಬ ಲ್ಯಾವಿಶ್ನೆಸ್ ಎದ್ದು ಕಾಣಿಸುತ್ತೆ ಈಚ್ ಆ್ಯಂಡ್ ಎವ್ರಿ ಫ್ರೇಮಲ್ಲಿ. ಸೊ dinakar thoogudeepa ಅವ್ರಿಗೆ ಸಿನಿಮಾ ಹೊಸತಲ್ಲ, ಸಿನಿಮಾ ಇಂಡಸ್ಟ್ರಿ ಹೊಸತಲ್ಲ. ಸೊ ಈ ಹಿಂದೆ ದೊಡ್ಡ ಸ್ಟಾರ್ಗಳ ಜೊತೆನೂ ಸಿನಿಮಾ ಮಾಡಿದ್ದೀರಾ, ಈಗ ಹೊಸಬ್ರ ಜೊತೆನೂ ಸಿನಿಮಾ ಮಾಡ್ತಾ ಇದ್ದೀರಾ. ಏನು ಆ ಡಿಫ್ರೆನ್ಸ್ ಏನು ಅನ್ಸುತ್ತೆ?
ಏನಿಲ್ಲ, ಡಿಫ್ರೆನ್ಸ್ ಏನು ಇಲ್ಲ. ಅದೇ ಒಂದೇ ಏನು ಅಂದರೆ, ದೊಡ್ಡ ಸ್ಟಾರ್ ಜೊತೆಲಿ ಮಾಡಬೇಕಾದ್ರೆ ನಾವು ಏನು ಸ್ಪೆಂಡ್ ಮಾಡ್ತೀವಿ ಅದು ರಿಕವರಿ ಮಾಡೋಕ್ಕಾಗುತ್ತೆ ಇಲ್ವೋ ಅನ್ನೋ ಒಂದು ಕ್ವಶನ್ ಬರಲ್ಲ. ಹೊಸೊಬ್ರ ಜೊತೆ ಮಾಡಿದಾಗ ಅದೊಂದು ಸ್ವಲ್ಪ ಇರುತ್ತೆ, ಓ ಇದು ರಿಕವರಿ ಆಗುತ್ತೆ ಇಲ್ವೋ ಅಂತ. ಬಟ್ ಒಂದು ಖುಷಿ ಏನು ಅಂದರೆ, ನಮ್ಮ ವಿರಾಟ್ನ ನಾವೀಗೆಲ್ಲೇ ಅವ್ರದ್ದು ಪ್ರೀವಿಯಸ್ ಸಿನಿಮಾ ಕಿಸ್ಸು ತುಂಬ ಒಳ್ಳೆ ರೆಸ್ಪಾನ್ಸ್ ತಗೋತು ಆ್ಯಂಡ್ ಒಳ್ಳೆ ರೀಚ್ ಇದೆ. ಅಂದರೆ ವಿರಾಟ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಜನ ರೆಡಿ ಇದ್ದಾರೆ. ಅಂದರೆ ಅವ್ರದ್ದು ಫಸ್ಟ್ ಸಿನಿಮಾಲ್ ಅದು ನಮಗೆ ಕಾಣಿಸಿದೆ. ಆ್ಯಂಡ್ ಒಳ್ಳೆ ಅವರು ಪರ್ಫಾರ್ಮ್ ಇದು ವಿರಾಟ್ ಬಂದು ಅವ್ರದ್ದು ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು, ಇಲ್ಲ ಫೈಟ್ಸು, ಇಲ್ಲ ಡ್ಯಾನ್ಸು ಸೂಪರ್ಬಾಗಿ ಮಾಡ್ತಾರೆ, ಅದ್ಭುತವಾಗಿ ಮಾಡ್ತಾರೆ. ಆ್ಯಂಡ್ ನನಗೂ ತುಂಬ ಖುಷಿ ಇದೆ ಅವ್ರ ಜೊತೆಲಿ ಸಿನಿಮಾ ಮಾಡಿದೆ. ಆ್ಯಂಡ್ ಈವನ್ ಸಂಜನಾ ಆನಂದು ಅಷ್ಟೇ, ಅವ್ರ ಎಕ್ಸ್ಪ್ರೆಷನ್ಸ್ are superb. ಅಂದರೆ ಎಷ್ಟು ಚೆನ್ನಾಗಿ ಕೊಡ್ತಾರಪ್ಪ ಅಂದರೆ ಒಬ್ಬ ಡೈರೆಕ್ಟ್ರಿಗೆ ತೃಪ್ತಿ ಆಗೋದು ಯಾವಾಗ ಅಂದರೆ ನಾವು ಅಂದ್ಕೊಂಡಿರೋ ವಿಷನ್ ಅಲ್ಲಿ ರಿಫ್ಲೆಕ್ಟ್ ಆದಾಗ ಆರ್ಟಿಸ್ಟಿಂದ. ಸೊ ಅದು ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ರಾಯಲ್ದು ಒಂದೊಂದು ಫ್ರೇಮು, ಒಂದೊಂದು ಶಾರ್ಟನ್ನು ನಾನು ಹೆಂಗೆ ವಿಜುವಲೈಸ್ ಮಾಡಿದೆ ಆ ಥರನೇ ತೆಗೆದಿದ್ದೀವಿ. ಆ್ಯಂಡ್ ಜನಗಳಿಗೆ ಇಷ್ಟ ಆಗುತ್ತೆ ಅನ್ನೋ ಭರವಸೆಯಲ್ಲೇ ತೆಗೆದಿದ್ದೀನಿ. ನಂದು ಪ್ರೀವಿಯಸ್ ನಂದು ವಿಷನ್ಸ್ ಎಲ್ಲನೂ ಅವರು ಇಷ್ಟಪಟ್ಟಿದ್ದಾರೆ. ಸೊ ಇದು ಇಷ್ಟಪಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ದಿನಕರ್ ಅವರಿಗೆ ತಮ್ಮದೇ ಹೋಮ್ ಪ್ರೊಡಕ್ಷನ್ Thoogudeepa ಪ್ರೊಡಕ್ಷನ್ಸ್ ಇದೆ, ಜೊತೆಗೆ ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಕೂಡ ಇದೆ. ಆದರೂ ಸಹ ಜಯಣ್ಣ ಫಿಲಿಮ್ಸ್ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸು ಗೆ ಸಿನಿಮಾ ಮಾಡ್ತಾ ಇದ್ದೀರಾ. ಸೊ ನಿಮ್ಗೆ ಅಲ್ಲಿಗೆ ಒಂದು ಕಡೆ ಪ್ರೊಡಕ್ಷನಿಂದನೂ ಸ್ವಲ್ಪ ರಿಲೀಫು, ಡಿಸ್ಟ್ರಿಬ್ಯೂಷನ್ ಕೂಡ ಅವ್ರದ್ದೇ ಇರೋದ್ರಿಂದ ನಿಮ್ಗೆ ಅದು ಅದೇ buy one get one free ಥರ.
ಇಲ್ಲ, ಅಂದರೆ ನಾನು ಮಾಡಿರೋ 4 ಸಿನಿಮಾಗಳಲ್ಲಿ 2 ಸಿನಿಮಾ ಅಷ್ಟೇ ನಾನು ಪ್ರೊಡ್ಯೂಸ್ ಮಾಡಿರೋದು ನಂದು ಪ್ರೊಡಕ್ಷನಲ್ಲಿ. ಇನ್ನು 2 ಸಿನಿಮಾ ಬೇರೆಯವ್ರು ಪ್ರೊಡ್ಯೂಸ್ ಮಾಡೋದು. ಈಗ ಸಾರಥಿ ಸತ್ಯಪ್ರಕಾಶ್ ಅವರು ಪ್ರೊಡ್ಯೂಸ್ ಮಾಡಿದ್ರು, ಲೈಫ್ ಜೊತೆ ಸೆಲ್ಫಿ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಪ್ರೊಡ್ಯೂಸ್ ಮಾಡಿದ್ರು. ಸೊ ನಾನು ಆ ಥರ ಎಲ್ಲ ನನ್ನದೇ ಬ್ಯಾನರಿಗೆ ಮಾಡ್ಕೋಬೇಕು ಆ ಥರ ಎಲ್ಲ. ಆ್ಯಂಡ್ ನಮ್ಮ ಬ್ಯಾನರಲ್ಲಿ 4 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ವಿ, ಅದ್ರಲ್ಲಿ 2 ಸಿನಿಮಾ ನಾ ಡೈರೆಕ್ಷನ್ ಮಾಡಿದ್ವಿ, ಇನ್ನು 2 ಸಿನಿಮಾ ಬೇರೆ ಕವಿರಾಜು ಮತ್ತು MD Sridhar ಮಾಡಿದ್ರು. ಸೊ ಆ ಥರ ಏನಿಲ್ಲ, ನಾನು ನನ್ನ ಬ್ಯಾನರ್ ನಾನೇ ಮಾಡಬೇಕು, ನಾ ಬೇರೆ ಬ್ಯಾನರ್ಗೆ ಮಾಡಬಾರ್ದು, ಇಲ್ಲ ಬೇರೆ ಬ್ಯಾನರ್ ಅವರು ಬೇರೆ ಡೈರೆಕ್ಟರ್ಗಳನ್ನ ನಮ್ಮ ಬ್ಯಾನರಲ್ಲಿ ಮಾಡಿಸ್ಬಾರ್ದು ಅಂತಿಲ್ಲ. ಒಳ್ಳೆ ಕತೆ ಬಂದು ಅದು ಇಂಟ್ರೆಸ್ಟಿಂಗ್ ಆಗಿದ್ದು ನಮ್ಮನ್ನು ಕೂರಕ್ಕೆ ಬಿಡದೆ ಕೆಲಸ ಮಾಡೋ ಥರ ಮಾಡಿದ್ರೆ 100% ನಾನು ಮಾಡ್ತೀನಿ, ಪ್ರೊಡ್ಯೂಸು ಮಾಡ್ತೀನಿ, ಬೇರೆ ಬ್ಯಾನರಿಗೆ ಡೈರೆಕ್ಷನು ಮಾಡ್ತೀನಿ.
ಸಿನಿಮಾ ಮಾಡೋದು ಈಸಿ ಇತ್ತೀಚಿನ ದಿನಗಳಲ್ಲಿ, ಅದನ್ನು ರೀಚ್ ಮಾಡಿಸೋದು ತುಂಬ ಕಷ್ಟ. ಆ ನಿಟ್ಟಿನಲ್ಲಿ ನೀವು ತುಂಬ ಲಾಂಗ್ ಬ್ಯಾಕಿಂದಾನೇ ಒಳ್ಳೆ ಪ್ರಮೋಷನ್ಸ್ ತುಂಬ ರಾಯಲಾಗಿ ಮಾಡ್ಕೊಂಬರ್ತಾ ಇದ್ದೀರಾ. ಆ ನಿಟ್ಟಿನಲ್ಲಿ ಸಿನಿಮಾ ಇನ್ನು ಉಳಿದಂತೆ ಇನ್ನೊಂದು ತಿಂಗಳಿದೆ, ಸೊ ಏನೆಲ್ಲ ಪ್ಲ್ಯಾನ್ಸ್ ಇದೆ ಸರ್?
ಅಲ್ಲ, ಜನಗಳಿಗೆ ರೀಚ್ ಆಗ್ತಾ ಇದೆ ಅಂತ ನೀವು ಹೇಳಿದ್ದು ಅದಕ್ಕೆ thanks ನೀವುಗಳೇ. ಯಾಕಂದರೆ ನಿಮ್ಮ ಥ್ರೂನೇ ಹೋಗಿದ್ದು, ನೀವು ಮೀಡಿಯಾದಾಗಿರ್ಬೋದು, ಪ್ರಿಂಟ್ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಇವ್ರುಗಳೇ ನಮ್ಮನ್ನು ಜನಗಳಿಗೆ ರೀಚ್ ಮಾಡಿಸ್ತಾರೆ. ಯಾಕಂದ್ರೆ ಅದೊಂದೇ ದಾರಿ ಇರೋದು ನಮಗೂ, ನಾವೇನು ಮಾಡಿದೀವಿ ಅನ್ನೋದನ್ನ ಆಡಿಯನ್ಸ್ಗೆ ಹೇಳೋದು. ಸೊ ಅದಕ್ಕೆ ನಿಮ್ಗಳಿಗೆ thanks. And ಖುಷಿ ಇದೆ, ಚೆನ್ನಾಗಿ ರೀಚ್ ಆಗ್ತಾ ಇದೆ. ನಾವು ಇದುವರೆಗೂ ಬಿಟ್ಟಿರೋ ಕಂಟೆಂಟ್ಗಳಿಗೆ ರೆಸ್ಪಾನ್ಸ್ ನೋಡಿದಾಗ ಕಾನ್ಫಿಡೆನ್ಸ್ ಬರುತ್ತೆ. ಯಾಕಂದರೆ ಸಾಂಗ್ಗಳು ತುಂಬ ಚೆನ್ನಾಗಿ ಮಾಡಿದ್ದೀವಿ ನಾವು ಅನ್ಕೋತೀವಿ, ಅದು ಬಿಟ್ಟ ಮೇಲೆ ನಾವು ಚೆನ್ನಾಗಿ ಮಾಡಿದ್ದೀವಿ ಇಲ್ವೋ ಜನ ಹೇಳ್ತಾರೆ. ಸೊ ಜನನೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ನಮ್ಮದು 3 ಸಾಂಗು ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ, ಖುಷಿ ಇದೆ. ಇನ್ನೂ 2 ಟ್ರಂಪ್ ಕಾರ್ಡ್ಗಳಿದೆ ಸಾಂಗ್ಗಳು, ಅದನ್ನು ನೆಕ್ಸ್ಟ್ ಬಿಡ್ತೀವಿ. ಆ್ಯಂಡ್ ಜಾನ್ವರಿ 1ಗೆ ನಾನು ಮತ್ತು ವಿರಾಟು ಒಂದು ಇಬ್ಬರು ಮೈಸೂರವರು ಆಗಿರೋದ್ರಿಂದ ರಾಯಲ್ ಟು ರಾಯಲ್ ಸಿಟಿ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ನಾವು ನಮ್ಮದು ಜರ್ನಿ ಹೇಗಿತ್ತು ಮೈಸೂರಲ್ಲಿದ್ದಾಗ ಅನ್ನೋದ್ರ ಬಗ್ಗೆ ಎಲ್ಲ ಅಲ್ಲಿ ಸಾಕಷ್ಟು ಮಾತಾಡಿದ್ವಿ. ತುಂಬ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹೇಳಿದ್ವಿ, ಒಂದಷ್ಟು ಹ್ಯೂಮರ್ಸು, ಒಬ್ರಿಗೊಬ್ರು ಕಾಲು ಎಳ್ಕೊಂಡಿದ್ದೀವಿ. ಸೊ ಅವೆಲ್ಲ ವಿಚಾರ ಅದರಲ್ಲಿದೆ. ಸೊ ಅದನ್ನು ಜಾನ್ವರಿ 1 ಬಿಡ್ತೀವಿ, ನಿಮ್ಗಳಿಗೂ ಕೊಡ್ತೀವಿ. ಸೊ ನೀವು ಅದನ್ನ ನಿಮ್ಮ ಚಾನಲ್ ಥ್ರೂ ಜನಗಳಿಗೆ ರೀಚ್ ಮಾಡಿಸಿ.
ಮತ್ತೊಂದು ವಿಚಾರ, ಎಷ್ಟು ಖುಷಿ ಇದೆ ಸರ್ ನ್ಯೂ ಇಯರ್ ನಿಮ್ಮ ಸಿನಿಮಾ ಮೂಲಕ ಶುರುವಾಗ್ತಿದೆ ಅಂತಕ್ಕಂಥದ್ದು? ಯಾಕಂದರೆ ಸಿನಿಮಾ ಕೂಡ ತುಂಬ ಪಾಸಿಟಿವ್ ಟೈಟಲ್ ರಾಯಲ್ ಅಂತ.
ಇಲ್ಲ, ನಾವು <laughs> ಜಾನ್ವರಿ ಎಂಡಿಗೆ ಬರ್ತಾ ಇದ್ದೀವಿ. January first week, second week ಬೇರೆ ಬೇರೆ ಸಿನಿಮಾಗಳಿದೆ. ಸೊ ಅವುಗಳು ಕನ್ನಡ ಇಂಡಸ್ಟ್ರಿಗಿಂದ ಬರೋ ಎಲ್ಲ ಸಿನಿಮಾ ಈ ವಿಚಾರದಲ್ಲಿ ಸ್ವಲ್ಪ ಸ್ವಾರ್ಥಿ ಸರ್. ನಮ್ಮ ಕನ್ನಡ ಸಿನಿಮಾ ಫಸ್ಟ್ ಗೆಲ್ಲಿ, ಬೇರೆ ಲ್ಯಾಂಗ್ವೇಜ್ದು ಸಿನಿಮಾಗಳು ಬರ್ತಾ ಇದೆ, ಚೆನ್ನಾಗಿದ್ರೆ ಅದು ಗೆಲ್ತವೆ. ಯಾಕಂದರೆ ನಮ್ಮ ಕರ್ನಾಟಕ ಜನತೆ ಎಲ್ಲ ಭಾಷೆಗಳನ್ನು ಒಳ್ಳೆ ಸಿನಿಮಾಗಳನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ. ಸೊ ಫಸ್ಟ್ ನಮ್ಮ ಕನ್ನಡ ಗೆಲ್ಲಿ ಅಂತ ಆಸೆ ಪಡ್ತೀನಿ. ಸೊ ಅದಾದಮೇಲೆ ನಮ್ಮದು ಬರುತ್ತೆ. ಸೊ ಖುಷಿ ಇದೆ, ಇಯರ್ ಬಿಗಿನಿಂಗಲ್ಲಿ ಬರ್ತಾ ಇದ್ದೀವಿ. ಸೊ ಒಂದು ಇದನ್ನು ಜನ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿಕೊಂಡ್ರೆ ಓ ಸಕ್ಸಸ್ಸಿಂದ ಜರ್ನಿ ಕಂಟಿನ್ಯೂ ಆಗ್ತಾ ಇದೆ ಅನ್ನೋ ಖುಷಿ ಆಗುತ್ತೆ. ಯಾಕಂದರೆ ಪ್ರೀವಿಯಸ್ ಇಯರನ್ನು ಉಪ್ಪಿ ಸರ್ದು UI and Sudeep ಸರ್ದು ಮ್ಯಾಕ್ಸ್ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ತುಂಬ ಖುಷಿ ಇದೆ, ತುಂಬ ಒಳ್ಳೆ ಶೋಸ್ಗಳು, ತುಂಬ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಬರ್ತಾ ಇದೆ. ಸೊ ಅದೇ ಥರ ನಮ್ಮ ಸಿನಿಮಾನೂ ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ.
ರೀಸೆಂಟ್ ರಿಲೀಸ್ ಆದಂಥ ಎರಡು ದೊಡ್ಡ ಸಿನಿಮಾಗಳನ್ನ ನೀವೇನೋ ನೋಡೋ ಪ್ರಯತ್ನ ಮಾಡಿದ್ರೆ ಸರ್? ಯಾಕಂದರೆ ನೀವು ಬ್ಯುಸಿ ಶೆಡ್ಯೂಲಲ್ಲಿ ಇದ್ದೀರಾ, ಸಿನಿಮಾ ರೆಡಿ ಮಾಡ್ತಾ ಇರ್ತೀರಾ.
UI ನೋಡಿದೆ ಸರ್, ನಾನು ನನ್ನ ವೈಫು ಎಲ್ಲ ಹೋಗಿ ನೋಡಿದ್ವಿ. ಮ್ಯಾಕ್ಸ್ ಸಿನಿಮಾ ಇನ್ನೂ ನೋಡೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸಗಳು ಮತ್ತು ಪ್ರಮೋಷನ್ಸ್ ಎಲ್ಲ ಶುರು ಆಗಿರೋದ್ರಿಂದ. ಖಂಡಿತ ಅದನ್ನು ನೋಡ್ತೀನಿ ಸರ್. ಆ್ಯಂಡ್ UI ತುಂಬ ಖುಷಿ ಆಯಿತು, ಯಾಕಂದರೆ ಬೀಯಿಂಗ್ ಅ ಡೈರೆಕ್ಟ್ರು, ನಾವೆಲ್ಲ ಡೈರೆಕ್ಟ್ರುಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಪುಟ್ಟಣ್ಣ ಕಣಗಾಲು ಆ ಥರ ಲಿಸ್ಟಲ್ಲಿ ಉಪ್ಪಿ ಸರು ಸೇರ್ತಾರೆ. ಸೊ ಅವ್ರನ್ನೆಲ್ಲ ಫಾಲೋ ಮಾಡಿಕೊಂಡು ಅವ್ರ ವರ್ಕ್ಗಳನ್ನ ನೋಡಿಕೊಂಡು ನಾವು ಡೈರೆಕ್ಟರ್ ಆಗಬೇಕು ಅಂತ ಇಂಡಸ್ಟ್ರಿಗೆ ಬಂದಿದ್ದು. ಖುಷಿ ಆಯಿತು, ತುಂಬ ಖುಷಿ ಆಯಿತು ನಂಗೆ ಅವ್ರ ಸಿನಿಮಾ ನೋಡಿ. ಅಂದರೆ ತುಂಬ ಅಷ್ಟು ಎಲ್ಲ ಸಿನಿಮಾಗಳು ಅವರು ಸುತ್ತಿ ಬಳಸಿ ಹೇಳೋರು, ಇದ್ರಲ್ಲಿ ಸ್ಟ್ರೇಟಾಗಿ ಹೇಳಿದ್ದಾರೆ ಎಲ್ಲನೂ ಏನು ಹೇಳಬೇಕು ಅಂದರೆ ತುಂಬ ಖುಷಿ ಆಯ್ತದು.
ಅಫ್ಕೋರ್ಸ್ ನೀವು ಒಳ್ಳೆ ಮಾತನ್ನ ಹೇಳಿದ್ರಿ. ರೀಸೆಂಟಾಗಿ ರಿಷಬ್ ಶೆಟ್ಟರು ರಾಣಾ ದಗ್ಗುಬಾಟಿ ಶೋಲ್ಲೂ ಒಂದು ಮಾತು ಹೇಳ್ತಾ ಇದ್ರು, ಅವರೊಂಥರ ನಮಗೆ ದ್ರೋಣಾಚಾರ್ಯ ಇದ್ದಂಗೆ, ನಾನು ಏಕಲವ್ಯ ಇದ್ದಂಗೆ, ದೂರದಿಂದ ನೋಡಿ ಕಲ್ತಿದ್ದೀನಿ ಅವರಿಂದ ತುಂಬ ವಿಚಾರಗಳು ಅಂತ.
ಹೌದೌದು, ಯಾಕಂದರೆ darshan ಜೊತೇಲಿ ಅವರು ಅನಾಥರು ಸಿನಿಮಾ ಮಾಡಿದಾಗ ಅದ್ರದ್ದು ಪ್ರೊಜೆಕ್ಷನ್ ಇತ್ತು ರೇಣುಕಾಂಬಲಿ. ಸೊ ಆ ಟೈಮಲ್ಲಿ ನಂದು ಜೊತೆ ಜೊತೆಲಿ ರಿಲೀಸ್ ಆಗಿತ್ತು. ಸೊ ಆಗ ಉಪ್ಪಿ ಸರು ಬಂದಿದ್ದರು. ಅಂದರೆ ನನ್ನ ಮುಖಪರಿಚಯ ಜಾಸ್ತಿ ಇರಲಿಲ್ಲ ಅವ್ರಿಗೆ. darshan ಇಂಟ್ರೊಡ್ಯೂಸ್ ಸರ್ ದಿನ ಏ ಗೊತ್ತ್ರಿ ರೀ ನಮ್ಮ ಜೊತೆ ಜೊತೆಲಿ ಡೈರೆಕ್ಟ್ರು ಅಂದರು. ಖುಷಿ ಆಗೋಯ್ತು ನನಗೆ, ಓ ನಾನು ಅವ್ರನ್ನ ಮೀಟೇ ಮಾಡಿರಲಿಲ್ಲ, ಬಟ್ ಅವರು ನಂದು ವರ್ಕ್ನ ನೋಡಿದಾರಲ್ಲ ಅಂತ. ಆಗ ಅವ್ರು ಅದೇ ಹೇಳಿದ್ದು, ಏ darshan ನೀವು ಇರಿ, ನಾವು ಡೈರೆಕ್ಟ್ರುಗಳು ಒಂದು ನಿಮಿಷ ಮಾತಾಡ್ಕೊಬರ್ತೀವಿ, ಬಂದಿದ್ದೀನಿ ಕರ್ಕೊಂಡು ದಮ್ಮೊಡೆ ನಾನು ಸೈಡಿಗೆ ಕರ್ಕೊಂಡೋಗಿ. ಸೊ ಇಬ್ಬರು ಮಾತಾಡ್ಬೇಕಾದ್ರೆ ಹೇಳೋದು, ಹೆಂಗೆ ಆಲೋಚನೆ ಮಾಡಿದ್ರಿ ನೀವು, ನನಗೆ ಏನು ಉಪ್ಪಿ ಸರ್ ಹಿಂಗೆ ಕೇಳ್ತಾವ್ರಲ್ಲ, ಅವ್ರ ಕೆಲಸ ನೋಡಿ ನಾವು ಕಲ್ತಿದ್ದು, ಇದು ಸ್ಕ್ರೀನ್ ಪ್ಲೇ ಹೆಂಗೆ ಐಡಿಯಾ ಬಂತು ನಿಮ್ಗೆ ಅಂತಲ್ಲ. ಸರ್ ಏನು ಸರ್ ತಮಾಷೆ ಮಾಡಿದ್ ನಿಮ್ಗಳು ನೋಡಿ ಕಲ್ತವ್ರು ನಾವು, ನೀವೇನು ಸರ್ ಹಿಂಗೆ ಹೇಳಿದ್ರು. ಇಲ್ಲ ಇಲ್ಲ ಗುರುವೇ, ಒಬ್ಬೊಬ್ರದ್ದು ಒಂದು ವ್ಯೂ ಇರುತ್ತೆ, ನೀವು ತುಂಬ ಚೆನ್ನಾಗಿ ಆ ಕತೆನ ತುಂಬ ಸಿಂಪಲ್ ಆಗಿರೋ ಕತೆ ತುಂಬ ಯೂನಿಕಾಗಿ ಪ್ರೆಸೆಂಟ್ ಮಾಡಿದ್ರೆ ನಂಗೆ ತುಂಬ ಇಷ್ಟ ಆಯಿತು. ಯಾವಾಗಾರ ಫ್ರೀ ಇದ್ದಾಗ ಬನ್ನಿ, ಕತೆ ಗೀತೆ ಇದ್ದರೆ ಡಿಸ್ಕಸ್ ಮಾಡೋಣ ಅಂತೆಲ್ಲ. ಸೊ ಖುಷಿ ಆಯಿತು, ಅಂದರೆ ಅಂಥ ಲೆಜೆಂಡ್ ಜೊತೆಲಿ ನಾವು ನಮ್ಮ ಕತೆನ ಡಿಸ್ಕಸ್ ಮಾಡೋಣ ಅಂತ ಅವರೇ ಇನ್ವೈಟ್ ಮಾಡಿದಾಗ. ಸೊ ಅದೊಂದು ಒಳ್ಳೆ ಬಾಂಡಿಂಗ್ ಇದೆ ಅವಾಗಿಂದನೂ, ಆಲ್ಮೋಸ್ಟ್ ಒಂದು 20 ಇಯರ್ಸಿಂದ ಉಪ್ಪಿ ಸರ್ ಜೊತೆಲಿ ಒಳ್ಳೆ ಬಾಂಡಿಂಗ್ ಇದೆ.
ಸೂಪರ್ ಸರ್. ಇನ್ನು ಕೊನೆಯದಾಗಿ ಒಂದೆರಡು ಪ್ರಶ್ನೆಗಳು ಕೇಳಬೇಕು. ನಿಮ್ಮ ಮುಖದಲ್ಲಿ ಈ ಥರದ ಒಂದು ನಗು ನೋಡಿ ಭಾಳ ಖುಷಿ ಆಗ್ತಾ ಇದೆ. ಈ ನಗು ಯಾವಾಗಲೂ ಇರಲಿ. ಬಹುಶಃ ಒಂದು 6 ತಿಂಗಳಾಗುತ್ತೆ ಅನಿಸುತ್ತೆ ಈ ನಗು ಮರೆಯಾಗಿ. ಈಗ ಒಂದು ಎಲ್ಲ ಒಂದು ಕಡೆ ಎಲ್ಲ ಸೆಟ್ಲ್ ಆಗ್ತಿದೆಯಪ್ಪ, ಎಲ್ಲ ಒಂದು ರೈಟ್ ಟ್ರ್ಯಾಕಿಗೆ ಬರ್ತಿದೆ ಅಂತಕ್ಕಂಥ ಒಂದು ಭಾವ ನಿಮ್ಮಲ್ಲಿ ಮೂಡಿದೆ ಅಂತಕ್ಕಂಥ.
ಹೌದೌದು ಸರ್, ಈಗ ಎಲ್ಲ ಒಂದು ಕೆಟ್ಟ ಫೇಸ್ ಆದಮೇಲೆ ಒಳ್ಳೆ ಫೇಸ್ ಬರಲೇಬೇಕು ಸರ್. ಎಲ್ಲ ವ್ಯಕ್ತಿಗಳಿಗೂ ಅದು ಹಾಗೇ ಆಗುತ್ತೆ. ಇಲ್ಲ ನಾನು ಅದನ್ನು ಹೊರತುಪಡಿಸಿ ಸಪ್ರೇಟ್ ಆಗಿದ್ದೀನಿ ಅಂತ ಯಾರೂ ಇಲ್ಲ. ಎಲ್ರಿಗೂ ಗುಡ್ ಟೈಮು ಬ್ಯಾಡ್ ಟೈಮ್ ಅಂತ ಇದ್ದೇ ಇರುತ್ತೆ. ಬ್ಯಾಡ್ ಟೈಮ್ ಮುಗೀತು, ಈಗ ಗುಡ್ ಟೈಮ್ ಸ್ಟಾರ್ಟ್ ಆಗ್ತದೆ. ಸೊ ಆ ಖುಷಿ ಇದ್ದೇ ಇರುತ್ತೆ. ಬ್ಯಾಡ್ ಟೈಮಲ್ಲಿ ಸ್ವಲ್ಪ ದುಃಖನೂ ಪಟ್ವಿ, ಬೇಜಾರು ಆಯಿತು. ಈಗ ಒಳ್ಳೆ ಟೈಮ್ ಬಂದಾಗ ಆ ಖುಷಿನೂ ಪಡ್ತೀವಿ. ಸೊ ನೆಮ್ಮದಿ ಆಗಿದ್ದೀವಿ, ಖುಷಿಯಾಗಿದೆ, ವೆರಿ ಹ್ಯಾಪಿ ಸರ್.
ಮೀನಮ್ಮ ಅವರ ಹೆಲ್ತ್ ಹೇಗಿದೆ ಸರ್? ಯಾಕಂದರೆ ಅವರಿಗೆ ಹೆಲ್ತ್ ಸ್ವಲ್ಪ ಹಂಗೀಗಿದೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಅಮ್ಮ ಅವರು ಹೇಗಿದ್ದಾರೆ? ಯಾಕಂದರೆ ಏಜ್ ಬೇರೆ 90+ ಆಗಿರೋದ್ರಿಂದ.
90+ ಅಲ್ಲ ಸರ್, 72 ನಮ್ಮಮ್ಮಗೆ. 72. ಆ್ಯಂಡ್ ಕ್ಯಾನ್ಸರ್ ಸರ್ವೈವರ್ ನಮ್ಮಮ್ಮ. 6 ಇಯರ್ಸ್ ಬ್ಯಾಕ್ ಅವ್ರಿಗೆ ಯೂಟ್ರಸ್ ಕ್ಯಾನ್ಸರ್ ಆಗಿತ್ತು. ಸೊ ಕೀಮೋಥೆರಪಿ ಎಲ್ಲ ಆದಮೇಲಿಂದ ಮೆಂಟಲಿ ಸ್ಟ್ರಾಂಗ್ ಆಗಿದ್ದಾರೆ ಸರ್ ನಮ್ಮಮ್ಮ. ಬಟ್ ಅವ್ರ ಬಾಡಿ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಫಿಸಿಕಲಿ ಅವರು ಸ್ವಲ್ಪ ವೀಕು, ನೋಡೋಕೆ ಸ್ವಲ್ಪ FT personality ಇರ್ಬೋದು. ಬಟ್ ಈಗ ಕೀಮೋಥೆರಪಿ ಎಲ್ಲ ಆದಮೇಲಿಂದ ಸ್ವಲ್ಪ ನಡೆಯೋದಕ್ಕೆ, ಅಂದರೆ ಕೀಮೋಥೆರಪಿ ಪ್ರೋಸೆಸ್ ಏನು ಅಂದರೆ ಟಿಶ್ಯೂಗಳೆಲ್ಲನೂ ಕಿಲ್ಲಾಗ್ಬಿಡುತ್ತೆ. ಸೊ ಈಗ ನಮ್ಮ ಸೆನ್ಸು ಅವೆಲ್ಲನೂ ಇರೋದೇ ಟಿಶ್ಯೂಗಳಿಂದ. ಸೊ ನಮ್ಮಮ್ಮಗೆ ನಡಿಬೇಕಾದ್ರೆ ಬಿದ್ದುಬಿಡ್ತೀನಿ ಅನ್ನೋ ಭಯ ನಮ್ಮಮ್ಮನಿಗೆ. ಸೊ ಯಾರೋ ಒಬ್ರು ಸಪೋರ್ಟ್ ಬೇಕು. ಬಟ್ ಮೆಂಟಲಿ ನನಗಿಂತ ದರ್ಶನ್ಗಿಂತ ತುಂಬ ಸ್ಟ್ರಾಂಗು ಸರ್ ನಮ್ಮಮ್ಮ. ಅದೊಂದು ಖುಷಿ ಇದೆ. ಒಂದೊಂದು ದಿನ ಹಂಗೆ, ಒಂದಿನ ಹಿಂಗಿರುತ್ತೆ ಹೆಲ್ತ್, ಒಂದೊಂದು ದಿನ BP ಜಾಸ್ತಿ ಇರುತ್ತೆ, ಶುಗರ್ ಜಾಸ್ತಿ ಆಗಿರುತ್ತೆ. ಸೊ ಡೈಲಿ ಮಾತಾಡ್ತಾ ಇರ್ತೀವಿ. ಸೊ ಹಿಂಗಿದೆ ಕಣೋ ಮಗನೇ, ಹಂಗಿದೆ ಕಣೋ ಅಂತಾರೆ. ಹಿಂಗೆ ಟ್ರೀಟ್ಮೆಂಟ್ ತೊಗೊತೀವಿ. ಜೊತೆಗೆ ನಮ್ಮ ಅಕ್ಕನ ಮಗ ಎರಡನೇವನು ನಮ್ಮ ಅಮ್ಮನ ಜೊತೆಲೇ ಇದ್ದಾನೆ. ಸೊ ನೋಡ್ಕೋತಾರೆ. ನಮ್ಮ ಕಸಿನ್ಸ್ ಇದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಸೊ ನಾನು darshan ಮೈಸೂರಲ್ಲಿ ಇರಲೇಬೇಕು ಅನ್ನೋ ರಿಕ್ವೈರ್ಮೆಂಟ್ ಇಲ್ಲ. ಕಾರವಾರದಿಂದ ನಮ್ಮ ಅಕ್ಕ ಬಂದು ಹೋಗ್ತಿರ್ತಾಳೆ. ಸೊ ಫುಲ್ ಫ್ಯಾಮಿಲಿ ಹ್ಯಾಪಿಯಾಗಿದ್ದೀವಿ ಸರ್, ಖುಷಿಯಾಗಿದ್ದೀವಿ ಸರ್.
Super sir. ನಾವು ಒಂದಷ್ಟು ದೃಶ್ಯಾವಳಿಗಳನ್ನು ರೀಸೆಂಟಾಗಿ ನೋಡ್ತಾ ಇದ್ವಿ. ಫಾರ್ಮ್ ಹೌಸಲ್ಲಿ ಅಮ್ಮ, ನಿಮ್ಮ ಅಕ್ಕ ಅವರು, ನೀವು ಎಲ್ಲ ಒಟ್ಟಿಗೆ ಇದ್ದಂಥದ್ದು, darshan ಅವರು ಎಲ್ಲನೂ. ಆ ಥರದ ಒಂದು ದೃಶ್ಯ ನೋಡಿ ಲಿಟ್ರಲಿ ಎಲ್ಲರೂ ತುಂಬ ಖುಷಿ ಪಟ್ಟಂಥ ಒಂದು ಮೊಮೆಂಟ್ ಅದು.
Thank you. ನಾವೆಲ್ಲ ಒಟ್ಟಿಗಿರೋ ವಿಚಾರ ನೀವೇ ರೀಚ್ ಮಾಡಿಸಿದ್ದು. ಆ್ಯಂಡ್ ಖುಷಿ ಆಯ್ತು ಸರ್. ಆಲ್ಮೋಸ್ಟ್ ಒಂದು 3-4 ಡೇಸು ಫಾರ್ಮ್ ಹೌಸಲ್ಲಿದ್ವಿ. ಆ್ಯಂಡ್ darshan ಅವರು ಸ್ವಲ್ಪ ಅವ್ರಿಗೆ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರಲ್ಲ, ಸೊ ಅವ್ರಿಗೆ ತುಂಬ ಇಷ್ಟವಾಗಿರೋ ಜಾಗ ಫಾರ್ಮ್ ಹೌಸು. ಅವ್ರ ಕುದುರೆಗಳು, ಅವ್ರ ಹಸು ಕುರಿ ಅದ್ರ ಜೊತೆ ಇರಬೇಕು ಅಂತ, ಪಕ್ಷಿಗಳು ಅದ್ರ ಜೊತೆ. ಸೊ ಆಲ್ಮೋಸ್ಟ್ ಇದ್ದರು, ಖುಷಿಯಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ. ನಾವು ಹೋಗಿ ಒಂದು 4-5 ಡೇಸ್ darshan ಅಷ್ಟು ಪ್ರಾಣಿ ಪಕ್ಷಿ ಜೊತೆ ನನ್ನ ಅಟ್ಯಾಚ್ಮೆಂಟ್ ಇಲ್ಲ. ಬಟ್ ಚೆನ್ನಾಗಿತ್ತು ಎಲ್ಲ, ಫುಲ್ ಫ್ಯಾಮಿಲಿ, ಮಕ್ಕಳು ಎಲ್ಲರೂ ಕುದುರೆ ಹಾರ್ಸ್ ರೈಡಿಂಗ್ ಎಲ್ಲ ಮಾಡಿದ್ರು, ತೋಟದಲ್ಲೆಲ್ಲ ಚೆನ್ನಾಗಿ ಸುತ್ತಾಡಿದ್ರು, ಹಣ್ಣುಗಳು ತಿಂದರು, ಮಜಾ ಮಾಡಿದ್ರು.
ಬಹುಶಃ darshan ಅವ್ರಿಗೆ ಬೇಲ್ ಸಿಕ್ಕಾಗ ಎಷ್ಟು ಖುಷಿಯಾಗಿರುತ್ತೋ, ಮೈಸೂರಿಗೆ ಪರ್ಮಿಷನ್ ಸಿಕ್ಕಾಗ ಅದಕ್ಕಿಂತ ಜಾಸ್ತಿ ಖುಷಿಯಾಗಿರುತ್ತೆ.
ಹಾಂ ಸರ್, ಮೈಸೂರು ಅಂದ್ರೇ ದರ್ಶನ್ಗೆ ಮಾತ್ರ ಅಲ್ಲ, ಎಲ್ಲ ಮೈಸೂರಿಯನ್ಸ್ಗೂ ಅದು ಖುಷಿ ಆಗೇ ಆಗುತ್ತೆ. ಮೈಸೂರು ನಮ್ಮೂರಿಗೆ ನಾವು ಹೋಗ್ತಾ ಇದ್ದೀವಿ ಅಂದಾಗ ತುಂಬ ಖುಷಿಲೇ ಹೋಗ್ತೀವಿ. ವಾಪಸ್ ಬರ್ಬೇಕಾದ್ರೆ ಅಯ್ಯೋ ವಾಪಸ್ ಹೋಗ್ತಾ ಇದೀವಲ್ಲ ಅಂತ. ಬಟ್ ಏನು ಮಾಡೋದು, ನಮ್ಮ ಕರ್ತವ್ಯ ಕೆಲಸ ಮಾಡೋದು ಇಲ್ಲೇ ಇರೋದು, ಕಾಯಕ ಇಲ್ಲೇ ಇರೋದು. ಸೊ ಇಲ್ಲಿಗೆ ಬರಲೇಬೇಕು, ಕೆಲಸ ಮಾಡಲೇಬೇಕು. ಸೊ ಫ್ರೀ ಇದ್ದಾಗೆಲ್ಲ ಡೆಸ್ಟಿನೇಷನ್ ಮೈಸೂರೇ ಸರ್.
darshan ಅವ್ರಿಗೆ ಹೆಲ್ತ್ ವಿಚಾರ ಮಾತಾಡೋದಾದ್ರೆ ಎಕ್ಸಾಕ್ಟ್ಲಿ ಅವ್ರಿಗೆ ಏನಾಗಿದೆ ಅಂತಕ್ಕಂಥದ್ದು. ಯಾಕಂದರೆ ಒಂದಷ್ಟು ಜನ ಹೇಳ್ತಾರೆ ಅವ್ರಿಗೆ ಏನು ಬ್ಯಾಕ್ ಪೇನ್ ಇರೋದ್ರಿಂದ ಸರ್ಜರಿ ಮಾಡಿದ್ರೆ ನೆಕ್ಸ್ಟ್ ಅವ್ರ ಆ್ಯಕ್ಷನ್ ಸ್ಟಂಟ್ಸು ಅದೆಲ್ಲ ಮಾಡೋದಕ್ಕಾಗಲ್ಲ, ಆ್ಯಸ್ ಅನ್ ಆ್ಯಕ್ಟರ್ ಆಗಿ ತುಂಬ ಕಷ್ಟ ಆಗುತ್ತೆ. ಸೊ ಫಿಸಿಯೋಥೆರಪಿ ಮೂಲಕನೇ ಅದನ್ನು ಕ್ಯೂರ್ ಮಾಡಬೇಕು ಅಂತಕ್ಕಂಥದ್ದು ಒಂದಷ್ಟು ಮಾತುಕತೆಗಳು ನಡೀತಾ ಇದೆ. ಸೊ ನೀವು ಹತ್ರದಿಂದ ನೋಡಿರೋರು, ನಿಮ್ಗೆ ಗೊತ್ತಿರ್ತಕ್ಕಂಥವ್ರು ಆ್ಯಕ್ಚುಲ್ ಫ್ಯಾಕ್ಟ್ಸ್.
ಸರ್, ಆ್ಯಕ್ಚುಲಿ darshan ಅವ್ರಿಗೆ L4 and L5 ಡಿಸ್ಕ್ಗಳು ತೊಂದರೆ ಆಗಿರೋದು. ಅದೇನು ಅಂದರೆ ಅದರ ಅಲೈನ್ಮೆಂಟಿಂದ ಒಂಚೂರು ಎಷ್ಟೋ mm ಸ್ವಲ್ಪ ಜರುಗಿದೆ. ಅದು ಅವ್ರಿಗೆ ಈಗಲ್ಲ ಜರುಗಿರೋದು. ಅದು ನಾವು ಸಾರಥಿ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಕುದುರೆಯಿಂದ ಬಿದ್ದಲ್ಲ ಅವ್ರದ್ದು. ಏನಂದ್ರೆ ಅದ್ರಲ್ಲಿ ಒಂದು ಶಾಟ್ ಇದೆ, ಟ್ರೈಬ್ಸ್ ಕ್ಯಾರೆಕ್ಟರ್ಗಳೆಲ್ಲ ಬಂದು ಫೈಟಲ್ಲಿ ಅವ್ರ ಕಾಲ್ಗಳನ್ನ ಇಟ್ಕೊಂಡು ಹಿಂಗೆ ಬಿಸಾಕೋದು. ಸೊ ಅದು ಬಿಸಾಕಿದಾಗ ನಾವು ಕಾಲ್ಗಳಿಗೆ ರೋಪ್ ಹಾಕ್ಬಿಟ್ಟು ಹಿಂಗೆ ಎಳೆದಿದ್ವಿ, ಅದು ಸ್ಟ್ರೆಚ್ ಆದಾಗ ಪ್ರಾಬ್ಲಮ್ ಆಗಿದೆ. ಆ ಟೈಮಲ್ಲೇ ಆಲ್ಮೋಸ್ಟ್ ಒಂದೂವರೆ ತಿಂಗಳು ಅವರು ರೆಸ್ಟ್ ತೊಗೊಂಡಿದ್ರು, ಶೂಟಿಂಗ್ ಎಲ್ಲ ಸ್ಟಾಪ್ ಆಗಿತ್ತು. ಸೊ ಆ ಪ್ರಾಬ್ಲಮ್ ಅವಾಗಿಂದ ಇದೆ. ಅವಾಗಲೇ ಹೇಳಿದ್ರು ಡಾಕ್ಟ್ರು, ಇದು ಈ ಥರ ಪ್ರಾಬ್ಲಮ್ ಇದೆ, ಫ್ಯೂಚರ್ಗೆ ಇದು ಆಪ್ರೇಷನ್ ಮಾಡಿಸ್ಬೇಕು, ಇದು ಕ್ಯೂರ್ ಹಾಗೆ ಆಗಲ್ಲ, ಫಿಸಿಯೋಥೆರಪಿ ನಿಮ್ಗೆ ಅದು ನೋವನ್ನ ಒಂದು ಸ್ವಲ್ಪ ಸಬ್ಸೈಡ್ ಮಾಡ್ಬೋದು, ಬಟ್ ಕಂಪ್ಲೀಟ್ ಪರ್ಮನೆಂಟ್ ಕ್ಯೂರ್ ಅಲ್ಲ ಅದು ಅಂತ ಅವಾಗಲೇ ಹೇಳಿದರು. ಬಟ್ ಅವ್ರು ಎಕ್ಸಸೈಸು ಅದು ಇದು ಎಲ್ಲ ಮಾಡಿಕೊಂಡು ಅದನ್ನ ಮ್ಯಾನೇಜ್ ಮಾಡ್ತಾಯಿದ್ರು. ಶೂಟಿಂಗಲ್ಲೂ ಎಷ್ಟೊಂದು ಸತಿ ಅವ್ರಿಗೆ ಅದು ಪೇನ್ ಬಂದಾಗ ಹೋಗಿ ಒನ್ ಅವರ್ ರೆಸ್ಟ್ ಮಾಡಿ ತಿರ್ಗಾ ಬಂದು ಮಾಡೋದು. ಬಾಡಿ ಕ್ಯೂರ್ ಆಗೋದು ಯಾವಾಗ ಅಂದರೆ ನಾವು ರೆಸ್ಟ್ ಕೊಟ್ಟಾಗೆ ಸರ್ ಬಾಡಿಗೆ. ಸೊ ಆ ರೆಸ್ಟ್ ಇಲ್ಲದೇ ಮಾಡಿದಾಗ ಅದು ವಾಪಸ್ ಆಗುತ್ತೆ. ಆ್ಯಂಡ್ ಅವರು JCಲಿದ್ದಾಗ ಸ್ವಲ್ಪ ಮೈಂಡ್ ಸ್ಟ್ರೆಸ್ಸು ಅದು ಇದರಲ್ಲೆಲ್ಲನೂ ಅದು ಸ್ಪೈಕ್ ಆಗಿಬಿಟ್ಟಿದೆ ಪೇನು. ಆ್ಯಂಡ್ ಅದು ಏನಾಗಿತ್ತು ಅಂದರೆ ಅವ್ರದ್ದು ಒಂದು ನರ್ವು ಬಲ್ಜ್ ಆಗ್ಬಿಟ್ಟು ಅದು ಲೆಫ್ಟ್ ಲೆಗ್ನ ನಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಕೆಳಗಡೆಯಿಂದ ನಮ್ ಮಾಡ್ಕೊಂಡು ಬರ್ತಾಯಿತ್ತು. ಅದು ಫುಲ್ಲು ಹಂಗೆ ಬಂದುಬಿಟ್ರೆ ಪ್ಯಾರಲೈಸು ಆಗ್ಬೋದು ಆ್ಯಂಡ್ ನರ್ವು ಅದು ಇದಾಗೋದ್ರೆ I mean problem ಆಗೋದು, ಅದನ್ನ ರಿವರ್ಸ್ ಮಾಡೋಕ್ಕಾಗಲ್ಲ, ಅದು ಲೈಫ್ ಲಾಂಗ್ ಆ ಪ್ರಾಬ್ಲಮ್ ಇರುತ್ತೆ. ಅದಕ್ಕೋಸ್ಕರ ನಾವು ಇದು ಮೆಡಿಕಲ್ ಬೇಲ್ ತೊಗೊಂಡು ಬಂದು BGS ಅಲ್ಲಿ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಆ ನಮ್ನೆಸ್ನ ಹೋಗ್ಸಿದ್ರು. ಸೊ ಅದು ಹೋಗ್ಸಿದ್ಮೇಲೆ ಓಕೆ, ಅವ್ನ ಬಾಡಿ ಸ್ಪಂದಿಸ್ತಾ ಇದೆ ರಿಕವರಿಗೆ ಅಂದಾಗ ಅದೊಂದು ಸ್ವಲ್ಪ ಟೈಮ್ ತೊಗೊಂಡು ಎಲ್ಲ ನಾವು ಪ್ಲ್ಯಾನ್ ಮಾಡೋಣ ಅಂದರು. ಆಮೇಲಿಂದ darshan ಅವ್ರದ್ದು ಇದು ಹೆಲ್ತ್ ಫ್ಯಾಮಿಲಿ ಡಾಕ್ಟ್ರ್ ಬಂದ್ಬಿಟ್ಟು ಅಜಯ್ ಹೆಗ್ಡೆ ಅವರು. ಸೊ ಅವರು BGSಗೆ ಬರೋಕ್ಕಾಗ್ತಿಲ್ಲ ಆ್ಯಂಡ್ darshan ಮೈಸೂರಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಮೆಡಿಕಲ್ ಬೇಲ್ ಬರೀ ಬೆಂಗಳೂರಲ್ಲಿ ಇರೋಕ್ಕೆ ಕೊಟ್ಟಿರೋದು. ಸೊ ಅದರಿಂದ ಅದಾಗಿಲ್ಲ. ಸೊ ಈಗ ಮೈಸೂರಿಗೆ ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದ್ ಮೈಸೂರಿಗೆ ಹೋದ್ಮೇಲೆ ಅವ್ರಿಗೆಲ್ಲ ಚೆಕಪ್ ಮಾಡಿದ್ದಾರೆ ಆ್ಯಂಡ್ ಅವರು ಡೈಲಿ ಫಿಸಿಯೋಥೆರಪಿ ಮಾಡೋಕ್ಕೆ ಹೇಳಿದ್ದಾರೆ. ಸ್ವಲ್ಪ ನೋವು ಕಮ್ಮಿ ಆಗ್ತಾ ಇದೆ, but complete I mean cure ಆಗಲ್ಲ ಫಿಸಿಯೋಥೆರಪಿಲಿ. ಸೊ ಅವ್ರು ಡಿಸೈಡ್ ಮಾಡ್ತಾರೆ ಈಗ ಏನು ಮಾಡಬೇಕು ಅನ್ನೋದು. So I take care, don't worry Dinakar ಅಂದರು. ಆ್ಯಂಡ್ ಫಿಸಿಯೋಥೆರಪಿ ನಡೀಲಿ ಅಂತ ಹೇಳಿದ್ದಾರೆ.
ಸೂಪರ್ ಸರ್. ನಿಮಗೆ ಫಸ್ಟ್ ಟೈಮು darshan ಅವ್ರದ್ದು ಈ ಥರದೊಂದು ಇನ್ಸಿಡೆಂಟ್ ನಡೆದಿದೆ ಅಂತ ನಿಮ್ಮ ಕಿವಿಗೆ ಬಿದ್ದಾಗ ಯಾವ ಥರ ನೀವು ಅದನ್ನು ತಗೊಂಡ್ರಿ ಅಂತ, ಅಂದರೆ ಏನು ಅನಿಸ್ತು ನಿಮಗೆ ಫಸ್ಟ್ ರಿಯಾಕ್ಷನ್?
darshan ಇಷ್ಟಪಡೋರ್ಗೆಲ್ಲರಿಗೂ ಏನು ಅನ್ಸುತ್ತೆ ಅದೇ ಥರ ಸರ್, ನಮಗೂ ಶಾಕ್ ಆಯಿತು, ನಂಬಕ್ಕಾಗದೇ ಇರೋ ಅಂಥ ವಿಚಾರ ಅಂತ ಅನಿಸ್ತು. ಆ್ಯಂಡ್ ಈಗ ಒಂದಷ್ಟು ವಿಚಾರಗಳು ನಮಗೆ ನಿಜ ಏನು ಅಂತ ಗೊತ್ತಾದಮೇಲೆ ನಮಗೆ we are quite confident. ಅದೀಗ ನ್ಯಾಯಾಂಗ ಅಂಗಳದಲ್ಲಿದೆ, ಅಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನೋಡೋಣ ಏನಾಗುತ್ತೆ ಅಂತ.
ನಿಮಗೆ ತಿಳಿದಂತೆ ಮಲ್ಲಿಕಾರ್ಜುನ್ ಅವರು ಎಲ್ಲಿದ್ದಾರೆ ಸರಿ, ಅದ್ರ ಬಗ್ಗೆ? ಯಾಕಂದ್ರೆ ನಿಮ್ಮ ಜೊತೆ ಸಾಕಷ್ಟು ವರ್ಷಗಳ ಜರ್ನಿ ಮಾಡಿರ್ತಕ್ಕಂಥವ್ರು, ನಿಮ್ಮ ಆಪ್ತರು ಕೂಡ. ನೀವು ಎಲ್ಲೇ ಫಾರಿನ್ ಶೂಟಿಂಗ್ ಹೋದ್ರು ನಿಮ್ಮ ಒಟ್ಟಿಗೆ ಇರ್ತಿದ್ರು, ಡಿಸ್ಟ್ರಿಬ್ಯೂಷನ್ ನೋಡ್ಕೊತಾ ಇದ್ರು, ಪ್ರೊಡಕ್ಷನ್ ನೋಡ್ಕೊತಾ ಇದ್ರು. ಹಾಗಾಗಿ ಒಂದೊಳ್ಳೆ ದೊಡ್ಡ ಜರ್ನಿ ಇದೆ ಅವ್ರ ಜೊತೆಗೆ. ಸೊ ಏನಾಗಿದ್ದಾರೆ ಅಂತಕ್ಕಂಥದ್ದು?
ಸರ್, ನಾನು ಮಲ್ಲಿಕಾರ್ಜುನು 2000ರಲ್ಲಿ MS Ramesh ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಸರ್. ಅವಾಗಿಂದ ನನಗೂ ಒಂದು ಫ್ರೆಂಡ್ಶಿಪ್ಪು ಸರ್. ಅದಾದಮೇಲಿಂದ ಹೌದು ನಾನು ಬುಲ್ಬುಲ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ಮೇಲೆ ಅದನ್ನ ನಮ್ಮ ಬ್ಯಾನರಲ್ಲೇ, I mean ನಮ್ಮದೇ ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಓಪನ್ ಮಾಡಿ ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ ಡಿಸೈಡ್ ಆದಾಗ 2013ರಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸು ಓಪನ್ ಮಾಡಿದೆ ಸರ್. ಸೊ ಅದನ್ನು ನಾನು ಮಲ್ಲಿಕಾರ್ಜುನ್ಗೆ ಜವಾಬ್ದಾರಿ ಕೊಟ್ಟಿದ್ದೆ, ಮಲ್ಲು ನೀನೇ ಅದನ್ನು ನೋಡ್ಕೋ ಇದನ್ನು ಅಂದಾಗ ಮಲ್ಲು ತುಂಬ ಖುಷಿ ಖುಷಿಯಿಂದ ಅದು ಅಕ್ಸೆಪ್ಟ್ ಮಾಡಿಕೊಂಡು ನಾವೊಂದು ಸಾಕಷ್ಟು ಸಿನಿಮಾಗಳು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ಸೊ ಅದ್ರಲ್ಲಿ ಬರೋ ಪ್ರಾಫಿಟಲ್ಲಿ ಅವನು 80% ತೊಗೊಳೋನು, ನನಗೆ 20% ಕೊಡೋನು. ಸೊ ಓಕೆ, ಯಾಕಂದರೆ ಅವನಿಗೊಂದು ಸಪೋರ್ಟಿವ್ ಆಗಿರಲಿ, ನಂದು ಒಂದು ಡಿಸ್ಟ್ರಿಬ್ಯೂಷನ್ ಬ್ಯಾನರ್ ಇರಲಿ ಅಂತ ಹೇಳ್ಬಿಟ್ಟು ಅದನ್ನ ಸ್ಟಾರ್ಟ್ ಮಾಡಿದ್ದು. ಸೊ ಅವೆಲ್ಲ ಆಯಿತು. ಅದಾದಮೇಲೆ ಅವ್ನು ಏನೇನು ವ್ಯವಹಾರಗಳು ಮಾಡಿದ್ನೋ, ಏನೇನು ಕಮಿಟ್ಮೆಂಟ್ಗಳಾಯಿತು, ಒಂದಷ್ಟು ಕಮಿಟ್ಮೆಂಟ್ಗಳಿಗೆ ನಾನು ತಲೆ ಕೊಟ್ಟಿದ್ದೀನಿ, ಒಂದಷ್ಟಷ್ಟು ಕಮಿಟ್ಮೆಂಟ್ಗಳಿಗೆ ದರ್ಶನು ತಲೆ ಕೊಟ್ಟಿದ್ದಾನೆ. ಯಾಕಂದ್ರೆ ವೀಕೆಂಡ್ ವಿತ್ ರಮೇಶಲ್ಲಿ ಅದನ್ನ ಮಲ್ಲೂನೇ ಹೇಳಿದ್ದಾನೆ. ಸೊ ಎಲ್ಲ ಆಗಿತ್ತು. ಅದಾದಮೇಲೆ ಅವನು ಈಗ ಒಬ್ಬರ ಹತ್ರ ಒಂದು ಲೆವೆಲ್ವರೆಗೂ ಎಲ್ಪ್ ತೊಗೋಬೋದು. ಅದು ಎಲ್ಪ್ ಅದನ್ನು ಕ್ರಾಸ್ ಮಾಡಿದ್ಮೇಲೆ ಅವ್ರಿಗೂ ಅವ್ರ ಸ್ವಾಭಿಮಾನ ಹರ್ಟ್ ಮಾಡುತ್ತೆ, ಅದು ಇನ್ನೂ ಎಷ್ಟು ಅಂತ ಕೇಳಲಿ ಅಂತ. ಸೊ ಅದರಿಂದ ಅವನು ನಮ್ಮನ್ನೆಲ್ಲ ಯಾರಿಗೂ ಕಾಣದೇ ಇರೋ ಹತ್ರ ಇಂಡಸ್ಟ್ರಿ ಬಿಟ್ಟು, ಗಾಂಧಿನಗರ ಬಿಟ್ಟು ಎಲ್ಲರ ಹೋದಾಗ ನಮಗೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೋಸ್ಟ್ಲಿ ನಾನು ಬಿಡ್ತಾ ಇರಲಿಲ್ಲ, ಬಿಡು ಬಾಂಬಲ್ಲು, ನಮ್ಮ ಕೈಲಿ ಏನಾಗುತ್ತೆ ಮಾಡೋಣ, ಇನ್ನೊಂದು ಸ್ವಲ್ಪ ದಿನ ಪ್ರಯತ್ನ ಪಡೋಣ ಅಂತಿದ್ವಿ. ಸೊ ಆ ಲಿಮಿಟ್ ಮೋಸ್ಟ್ಲಿ ಅವ್ನಿಗೆ ಅದನ್ನು ದಾಟ್ಕೊಂಡು ಹೊರಟೋಗಿತ್ತೇನೋ, ಅದನ್ನ ಫೇಸ್ ಮಾಡೋಕ್ಕಾಗದೇ ಇರೋ ಥರ. ಸೊ ಅದರಿಂದ ಅವನು ಹೇಳ್ದೆ ಮಾಡದೆ ಹೊಟ್ಟೋದ. ಹೋದ್ಮೇಲಿಂದ ನನಗೂ ತುಂಬ ಬೇಜಾರಾಯ್ತು. ಅದಾದಮೇಲೆ ನನಗೆ ಗೊತ್ತಾಗಿದೆ ಅವ್ನ ಕಮಿಟ್ಮೆಂಟ್ಗಳು ಇಷ್ಟಿದೆ, ಈ ಥರ ಇಷ್ಟಿಷ್ಟು ಜನದ ಹತ್ರ ಇಷ್ಟಿಷ್ಟು ತೊಗೊಂಡಿದ್ದಾನೆ. ಸೊ ಅದ್ರಲ್ಲಿ ನನ್ನ ಹತ್ರನೂ ಒಂದಷ್ಟು ಇಸ್ಕೊಂಡಿದ್ದ, ಅದೆಲ್ಲ ಆಯಿತು. ಬಟ್ ಓಕೆ, ನಂದು ಒಂದು ಬಾಂಡಿಂಗ್ ಬೇರೆ, ನನಗೆ ಬೇಜಾರಿಲ್ಲ, ನಾನು ಅವನಿಗೆ ಕೊಟ್ಟಿದ್ದೀನಿ, ಅವನನ್ನು ನಂಗೆ ವಾಪಸ್ ಕೊಟ್ಟಿಲ್ಲ, ನಾನು ಬೇಜಾರಿಲ್ಲ. ಅದು ಅವ್ರ ಫ್ಯಾಮ್ಲಿಗೂ ಗೊತ್ತು, ಅವ್ರ ಬ್ರದರ್ಗೆ ಗೊತ್ತು, ಅವ್ರ ವೈಫ್ಗೆ ಗೊತ್ತು, ಎಲ್ಲರಿಗೂ ಗೊತ್ತದು ನಾನು ಎಷ್ಟು ಹೆಲ್ಪ್ ನಾನಾಗಲಿ ದರ್ಶನ ಆಗಲಿ ಮಾಡಿರೋದು. ಸೊ ಆ ಥರ ಹೋದ್ಮೇಲಿಂದ ಅವ್ರ ತಂಗಿ ಅಲ್ಲ ಸಾರಿ ಅವ್ರ ಹೆಂಡ್ತಿ ತಮ್ಮನ ಮದುವೆಗೆ ಅಂತ ಹೋದವನು, ಅದಾದಮೇಲೆ ಅವ್ನು ಬಂದಿಲ್ಲ. ಸೊ ಅದಾದಮೇಲಿಂದ ನಾವು ಏನಕ್ಕೆ ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ, ನಾವು ನನಗೂ ಬೇಜಾರಾಯಿತು, ಎಲ್ಲ ನಂಗೆ ಏನು ಮಾಡಿದೆ ಹೇಳ್ದೆ ಮಾಡಿದೆ ಹೋದ್ನಲ್ಲ ಅಂತ ನಾವು ಹೋಗಿಲ್ಲ. ಒಂದೆರಡು ಸತಿ ಅವ್ರ ಅಣ್ಣನಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಅವರು ಗೊತ್ತಿಲ್ಲ ದಿನಕರ್ ಅವರೇ, ಅವರು ನನಗೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂದರು. ಆಮೇಲೆ ಒಂದು ಸತಿ ಅವರು ಹೊಸಪೇಟೆಯಲ್ಲಿ ಅವ್ರ ಮನೆ ಇದೆ ಅಂದಾಗ ನಾನು ಚಿಂತನು ಮಲ್ಲು ತುಂಬ ಕ್ಲೋಸ್ ಫ್ರೆಂಡ್ಸು. ಸೊ ಮೂರು ಜನನೂ ನಾವಿಬ್ಬರೂ ಅಲ್ಲಿ ಹೋದಾಗ ಅವ್ರ ವೈಫ್ ಅವ್ರ ಮನೆಗೆ ಹೋಗಿ ಅವ್ರ ತಂದೆ ತಾಯಿ ಎಲ್ಲ ಇದ್ರು. ಪಾಪ ಅವ್ರ ವೈಫ್ ಅವ್ರ ತಂದೆ ತಾಯಿಗೂ ಹುಷಾರಿರಲಿಲ್ಲ, ಅವ್ರ ಬ್ರದರ್ ಇದ್ದರು, ಎಲ್ಲ ಇದ್ರು. ಅವ್ರ ವೈಫ್ ಹತ್ರನೂ ಮಾತಾಡಿದೆ. ಯಾಕಂದರೆ ಮಲ್ಲು ಮಗನಿಗೂ ನನ್ನ ಮಗನಿಗೂ ಬರೀ 17 ದಿನ ಏಜ್ ಗ್ಯಾಪು. ನನ್ನ ಮಗ ಮಾರ್ಚ್ 8, ಅವನು ಮಾರ್ಚ್ 17 ಏನೋ. ಸೊ ಅದೊಂದು ಬಾಂಡಿಂಗ್ ಇತ್ತು. ಅವನಲ್ಲಿ ನೋಡಿದಾಗ ತುಂಬ ಬೇಜಾರಾಯಿತು. ಎಲ್ಲಿ ಅವನು ಅಂತ ಕೇಳಿದಾಗ, ಇಲ್ಲ ಅಣ್ಣ ನಮಗೂ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ. ಸರಿ ಆಯಿತು, ಗೊತ್ತಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಅಲ್ಲ ಮಾಮ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ, ಬನ್ನಿ ಹೋಗಿ ಪೊಲೀಸ್ ಕಂಪ್ಲೇಂಟ್. ಪಾಪ ಬಂದರು ಜೊತೆಲಿ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೂ ಬಂದರು. ಆಮೇಲೆ ನನಗೂ ಯಾಕೋ ಅವ್ರಿಗೆ ಇಷ್ಟ ಇಲ್ದಿದ್ದ ಕೆಲಸ ಏನೋ ಮಾಡಿಸ್ತಾ ಇದ್ದೀನಿ ಅಂತ ಅನಿಸ್ತು. ಸರಿ ಬಿಡು, ಈಗ ಅಕಸ್ಮಾತ್ ಅವ್ರಿಗೆ ಗೊತ್ತಿದ್ದು ಮಲ್ಲುನ ಕಂಪ್ಲೇಂಟ್ ಕೊಟ್ಟರೆ ಅವರೇ ಸಿಗಾಕೋತಾರೇನೋ ಅಂತ ಅವರು ಅವಾಯ್ಡ್ ಮಾಡ್ತಿದ್ರು. ಸರಿ ಬೇಡ ಬಿಡಿ ಅಂತ ಸುಮ್ಮನಾದ್ವಿ. ಅದಾದಮೇಲೆ ನೀವು ಈ ಕ್ವಶನ್ ರೈಸ್ ಮಾಡಾದ್ಮೇಲೆ ಅವ್ರ ಫ್ಯಾಮಿಲಿಯವರೇ ಕ್ಲಾರಿಫೈ ಮಾಡೋದು, ಅವನು ಗೋವಾಲಿದ್ದಾನೆ, ಬೆಳ್ಳುಳ್ಳಿ ಈರುಳ್ಳಿ ಬಿಸ್ನೆಸ್ ಮಾಡ್ತಾನೆ ಅಂತ ನಿಮ್ಮ ಥ್ರೂನೇ ಗೊತ್ತಾಗಿದೆ ಸರ್.
Okay sir, fine. ಇನ್ನು ಕೊನೆಯದಾಗ ಒಂದು ಎರಡು ಪ್ರಶ್ನೆಗಳು ಕೇಳೋದಾದರೆ, ಶಿವಣ್ಣ ಅವ್ರಿಗೆ ನೀವು ಆಲ್ರೆಡಿ ಒಂದು ಸಿನಿಮಾ ಕಮಿಟ್ ಆಗಿದ್ದೀರಾ, ಅದಕ್ಕೂ ಮೊದಲು ಅಪ್ಪು ಅವ್ರಿಗೆ ಒಂದು ಸಿನಿಮಾ ಕಮಿಟ್ ಆಗಿದ್ರಿ. ಸೊ darshan ಅವ್ರಿಗೆ 2026ರಲ್ಲಿ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಅಪ್ಪು ಅವ್ರಿಗೆ ಮಾಡ್ಕೊಂಡಿದ್ದ ಕಥೆನೇ darshan ಅವ್ರಿಗೆ ಮಾಡ್ತಿದ್ದೀರಾ ಹೇಗೆ ಅಂತ? ಯಾಕಂದರೆ ನೀವು ಅದನ್ನು ತುಂಬ ಪ್ರೀತಿಯಿಂದ ಮಾಡಿದಂಥ ಕತೆ, ಅಪ್ಪು ಸರ್ ಒಂದೇ ಏಟ್ಗೆನೆ ಅದು ಏನು ಚೇಂಜಸ್ ಬೇಡ, ಯಥಾವತ್ತು ಮಾಡೋಣ ಅಂತ ಹೇಳಿದರು ಅಂತ ಹೇಳ್ತೀವಿ.
ಇಲ್ಲ ಸರ್, ಆ ಕಥೆನ ಮಾಡಬೇಕು ಅನ್ನೋ ಇಂಟೆನ್ಷನ್ ಏನಿಲ್ಲ. darshan ಹತ್ರ ಸಿನಿಮಾ ಮಾಡೋಣ ಅಂತ ಡಿಸೈಡ್ ಆಗಿದ್ವಿ. ಗೊತ್ತಿಲ್ಲ, ಈಗ ನಂಗೆ ನಾನು ಅಟ್ ಪ್ರೆಸೆಂಟ್ ನಾನು ಕಾನ್ಸಂಟ್ರೇಟ್ ಮಾಡ್ತಿರೋದು ನಮ್ಮ ಅಕ್ಕನ ಮಗ ಚಂದುನ ಲಾಂಚ್ ಮಾಡೋಣ ಅಂತ. ಸೊ ಅದ್ರ ಕತೆ ಬಗ್ಗೆ ಆಲೋಚನೆ ಮಾಡ್ತಾಯಿದ್ದೀನಿ. ಅದಾದಮೇಲಿಂದ ಮಾಡ್ತಾ ಮಾಡ್ತಾ ದರ್ಶನ್ಗೆ ಯಾವ ಥರ ಸಿನಿಮಾ ಮಾಡಬೇಕು ಅಂತ ನನ್ನ ಒಂದು ಐಡಿಯಾ ಬಂತು ಅಂದರೆ ಅವನ ಜೊತೆಲಿ ಅವನ ಹತ್ರ ಎಕ್ಸ್ಪ್ರೆಸ್ ಮಾಡ್ತೀನಿ. ಅವ್ನಿಗೇನಾದ್ರು ಇಷ್ಟ ಆಯಿತು ಅಂದರೆ ಅದ್ರ ಮೇಲೆ ವರ್ಕ್ ಮಾಡ್ತೀನಿ.
ರಾಯಲ್ ಸಿನಿಮಾದ ಮುಹೂರ್ತಕ್ಕೆ ನಿಮ್ಮ ತಾಯಿಯವರು ಮತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಸಾಕ್ಷಿಯಾಗಿದ್ದರು. ಸೊ PRK ಪ್ರೊಡಕ್ಷನಲ್ಲೂ ಒಂದು ಸಿನಿಮಾ ಮಾಡಿಕೊಡಿ ಅಂತ ಹೇಳಿದ್ರಂತೆ ಅಶ್ವಿನಿ ಮೇಡಮ್ ಅವರು. ಸೊ ಚಂದು ಅವ್ರನ್ನ PRK ಪ್ರೊಡಕ್ಷನಲ್ಲೇ ಲಾಂಚ್ ಮಾಡೋ ಪ್ಲಾನಿಂಗ್ ಏನಾದ್ರು ನಡೀತೀಯಾ ಅಥವಾ ಹೋಮ್ ಬ್ಯಾನರಲ್ಲಿ ಮಾಡ್ತೀರಾ ಸರ್?
ಇಲ್ಲ, ಈ ಸಿನಿಮಾ ಮುಹೂರ್ತಕ್ಕೆ ಕ್ಲ್ಯಾಪ್ ಮಾಡಿದ್ದು ನಮ್ಮಮ್ಮ, ಈ ಟೈಟ್ಲ್ನ ಲಾಂಚ್ ಮಾಡಿದ್ದು ಅಶ್ವಿನಿ ಮೇಡಮ್. ಮುಹೂರ್ತಕ್ಕೆ ನಾವು ಅಶ್ವಿನಿ ಮೇಡಮ್ ಬಂದಿರಲಿಲ್ಲ. ಸೊ ಈ ಆ ಟೈಟಲ್ ಲಾಂಚ್ ಟೈಮಲ್ಲಿ ಅಶ್ವಿನಿ ಮೇಡಮ್ ಅವ್ರ ಮನೇಲೇ ನಾವು ಟೈಟಲ್ ಲಾಂಚ್ ಮಾಡಿದ್ದು. ಅಶ್ವಿನಿ ಮೇಡಮು ಮತ್ತು ನಮ್ಮ ವಿಜಯ್ ಸರ್, ವಿಜಯ್ ಕಿರಗಂದೂರ್ ಅವರೇ ಮಾಡಿದ್ದು. ಸೊ ಅಲ್ಲೇ ಅದೆಲ್ಲ ಆದಮೇಲೆ ಅವೆಲ್ಲ ಕಾಫಿ ಕುಡಿತಾ ಕೂತಿದ್ದಾಗ ಆಗ ಅಶ್ವಿನಿ ಮೇಡಮ್ ಅವರು ಮ್ಯಾನೇಜರ್ ಸತೀಶ್ ಅವರು ಅಲ್ಲೇ ಇದ್ದರು. ಆಗ ಮೇಡಮ್ ಕೇಳಿದ್ರು, ದಿನಕರ್ ನಮ್ಮ PRKಗೆ ಯಾಕೆ ನೀವು ಒಂದು ಸಿನಿಮಾ ಮಾಡಿಕೊಡ್ಬಾರ್ದು? ಏ ಖಂಡಿತ ಮೇಡಮ್ ಮಾಡೋಣ ಅಂದ. ಇಲ್ಲ ನೀವು ಮಾಡಿ, ನೀವು ನಿಮ್ಮ ಥರ ಕಮರ್ಷಿಯಲಾಗಿ ಯೋಚನೆ ಮಾಡೋ, ಕಮರ್ಷಿಯಲಾಗಿ ಮಾಡೋದು ಒಂದು ಸಿನಿಮಾನೂ ಮಾಡೋಣ, ನಾವು ತುಂಬ ವಿಭಿನ್ನವಾಗಿರೋ ಸಿನಿಮಾಗಳನ್ನು ಮಾಡ್ತಾಯಿದ್ವಿ, ಜೊತೆಗೆ ಈ ಥರದ್ದು ಒಂದು ಸಿನಿಮಾ ಮಾಡೋಣ ಅಂತ ನಂಗೆ ಆಸೆ ಇದೆ, ಮಾಡೋಣ ಅಂದರು. ಎಸ್ ಮೇಡಮ್ ಖಂಡಿತ ಮಾಡೋಣ ಅಂತ ಹೇಳಿದೆ. ಅದಾದಮೇಲೆ ಇದು ರಾಯಲ್ ಎಲ್ಲ ಮುಗಿಸ್ಕೊಬನ್ನಿ ಮಾತಾಡೋಣ ಅಂದರು. ಇನ್ನು ಇದ್ರದ್ದೆಲ್ಲ ಮುಗಿದ್ಮೇಲೆ ಹೋಗಿ ಅವ್ರನ್ನ ಭೇಟಿಯಾಗಿ ಆಮೇಲೆ ಅದ್ರ ಬಗ್ಗೆ ಡಿಸೈಡ್ ಮಾಡ್ತೀನಿ.
Super sir. ಇನ್ನು darshan ಮತ್ತು ನಿಮ್ಮ ಕೊಲಾಬ್ರೇಷನಲ್ಲಿ ಒಂದು ಸಿನಿಮಾ ಬರುತ್ತೆ ಅಂದಾಗ ಸಹಜವಾಗಿಯೇ ನಿರೀಕ್ಷೆಗಳು ದೊಡ್ಡ ಮಟ್ಟಕ್ಕಿರುತ್ತೆ. ಸೊ darshan ಅವರ ಅಸಂಖ್ಯಾತ ಅಭಿಮಾನಿಗಳು ಕಾಯ್ತಾ ಇರ್ತಾರೆ, ನೀವೇನು ಹೇಳ್ಬೋದು ಇದಕ್ಕೆ ಉತ್ತರ ಅಂತ. ಸೊ ಯಾವಾಗ ಶುರುವಾಗುತ್ತೆ, ಯಾವ ಜಾನರ್ ಸಿನಿಮಾ ಆಗಿರುತ್ತೆ?
ಸರ್, ಅದೇ ಜಾನರ್ ಎಲ್ಲ ಏನೂ ಡಿಸೈಡ್ ಆಗಿಲ್ಲ. 2026 ಆ ಸಿನಿಮಾ, ಇನ್ನೂ ಆಲ್ಮೋಸ್ಟ್ ಒನ್ ಇಯರ್ ಟೈಮ್ ಇದೆ. ಸೊ ಅಷ್ಟರಲ್ಲಿ ನಾನು ಚಂದು ಸಿನಿಮಾ ಮುಗಿಸಿ ಅದ್ರದ್ದು ಸೈಮಲ್ಟೇನಿಯಸ್ಲಿ ದರ್ಶನ್ದು ಅದು ನಂದು ರೈಟ್ರ್ ಟೀಮ್ ಜೊತೆ ಕೂತ್ಕೊಂಡು ಆ ಸ್ಕ್ರಿಪ್ಟು ಮಾಡ್ಕೋತೀನಿ. ಸೊ ಇದಾಗ್ತಾ ಚಂದು ಸಿನಿಮಾ ಆಗ್ತಿದ್ದಂಗೆ ಮೋಸ್ಟ್ಲಿ darshan ಸಿನಿಮಾ ಶುರು ಆಗೋಷ್ಟರಲ್ಲಿ ಇದನ್ನು ಮುಗಿಸ್ಬೇಕು ಅನ್ನೋದು ನಂದು ಇದಿದೆ, ಮೀನ್ ಪ್ಲ್ಯಾನು. ಸೊ ಅದು ಮುಗಿಸ್ಬಿಟ್ಟು ಅದನ್ನು ಟೇಕ್ ಆಫ್ ಮಾಡ್ತೀನಿ. ಆ್ಯಂಡ್ darshan ಫ್ಯಾನ್ಸು ತುಂಬ ದೊಡ್ಡ ಹ್ಯೂಜ್ ಫ್ಯಾನ್ ಬೇಸ್ ಇರೋ ಆ್ಯಕ್ಟರು darshan. ಸೊ ಖುಷಿ ಆಗೇ ಆಗುತ್ತೆ ಸರ್. ಈಗ ಅವರು ಆರಾಧಿಸೋ ಹೀರೋ ಸಿನಿಮಾ, ನಾನು darshan ಪ್ರೀವಿಯಸ್ ಸಿನಿಮಾ ಮಾಡಿರೋದೆಲ್ಲ ಇಟ್ಟು, ನವಗ್ರಹ ಆಗಿರ್ಬೋದು, ಸಾರಥಿ, ಸೊ ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿರ್ತಾರೆ. ಅಂದರೆ ನಮ್ಮ ಬಾಸ್ಗೆ ಅವ್ರ ತಮ್ಮ ಸಿನಿಮಾ ಮಾಡಿದ್ರೆ ಕಮರ್ಷಿಯಲ್ ಆಗಿರುತ್ತೆ, ನಾವು ಹೆಂಗೆ ನೋಡಬೇಕು ಅಂತಿದ್ದೀವಿ ಆ ರೀತಿಲಿ ಮಾಡ್ತಾರೆ ಅಂತ. ಸೊ ಅವ್ರು ಹೆಂಗೆ ನೋಡಬೇಕು ಅಂತ ಇಷ್ಟಪಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನವಗ್ರಹ ಆ್ಯಂಡ್ ಸಾರಥಿ ನನಗೆ ಹೆಂಗೆ ಇಷ್ಟ darshan ನೋಡೋಕ್ಕೆ ಅಂತ ಮಾಡಿದೆ, ಜನನೂ ಅದು ಇಷ್ಟಪಟ್ಟರು. ಸೊ ಅದೂ ಅಷ್ಟೇ, ದರ್ಶನ್ದು ಐಡಿಯಾ ನನ್ನ ಐಡಿಯಾ ಎಲ್ಲ ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಮಾಡ್ಕೋತೀನಿ. ಸೊ ಜನಗಳಿಗೆ ಇಷ್ಟ ಆಗೋ ಥರನೇ ಮಾಡ್ತೀನಿ.
ಡೆವಿಲ್ ಸಿನಿಮಾ ಯಾವಾಗ ಶೂಟಿಂಗ್ ಶುರುವಾಗ್ಬೋದು ಸರ್? ಯಾಕಂದರೆ ಅವರ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಪ್ರಾಬಬ್ಲಿ ಫೆಬ್ರವರಿಯಿಂದ ಶುರುವಾಗುತ್ತೆ ಅಂತ ನಾವು ಕೇಳ್ಪಟ್ವಿ. ಸೊ ನಿಮ್ಗೆ ಗೊತ್ತಿರುತ್ತೆ ಅಂತ.
ಇಲ್ಲ ಸರ್, ನನಗೆ ಅದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಪ್ರಕಾಶ್ ಸರ್ನ ಅದೇ ಒಂದು ಸತಿ ಮೀಟ್ ಮಾಡಿದ್ದೆ ನಾನು, ಒಂದು ಎರಡು ಸತಿ ಮೀಟ್ ಮಾಡಿದೆ. ಸೊ ಡೆವಿಲ್ ಬಗ್ಗೆ ಮಾತಾಡೋ ಸಿಚುವೇಶನ್ ಬಂದಿಲ್ಲ ಅಲ್ಲಿ.
ಅದೇ darshan ಅವ್ರದ್ದು ಹೆಲ್ತ್ ಸರಿ, I mean ಅವರು ನೀಟಾಗಿ ನೋವೆಲ್ಲ ಕಮ್ಮಿಯಾಗಿ ನೀಟಾಗಿ ನಡೆಯೋ ಥರ ಆದರೆ ಇಮಿಡಿಯೇಟ್ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ತುಂಬ ಆಲ್ರೆಡಿ ಬ್ರೇಕ್ ಆಗಿದೆ, ಅದು ಒಂದು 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 ಸರ್ಟನ್ ಪೋರ್ಷನ್ ಆಫ್ ಶೂಟಿಂಗ್ ಮಾಡಿದ್ದಾರೆ. ಸೊ ಅವರು ವೇಟ್ ಮಾಡ್ತಾರೆ. darshan ಹೆಲ್ತ್ ಸರಿ ಹೋಗಿದ ತಕ್ಷಣ ಇಮಿಡಿಯೇಟಾಗಿ ಸ್ಟಾರ್ಟ್ ಆಗುತ್ತೆ ಸರ್.
ಶಿವಣ್ಣ ಅವ್ರಿಗೂ ಕ್ಯಾನ್ಸರ್ ಆಗಿ ಅವರು ಟ್ರೀಟ್ಮೆಂಟ್ಗೆ ಫಾರಿನ್ಗೆ ಹೋಗಿದ್ದಾರೆ. ಅವ್ರ ಜೊತೆ ನೀವು ಒಂದು ಸಿನಿಮಾ ಪ್ಲಾನಿಂಗ್ ನಡೀತಾ ಇರೋದ್ರಿಂದ, ಅಮ್ಮಗೂ ಕ್ಯಾನ್ಸರ್ ಬಂದು ಕ್ಯೂರ್ ಆಗಿದ್ದಾರೆ. ಸೊ ಹಾಗಾಗಿ ಅವ್ರ ಜೊತೆ ಏನಾದ್ರು ಮಾತಾಡಿದ್ದುಂಟಾ, ಒಂದು ಧೈರ್ಯ ತುಂಬಿದ್ದ ಕಾರ್ಯ ಮಾಡಿದ್ದುಂಟಾ?
ಇಲ್ಲ, ನಾನು ಶಿವಣ್ಣನ ಹತ್ರ ಕ್ಯಾನ್ಸರ್ ಬಗ್ಗೆ ಏನೂ ಮಾತಾಡಿಲ್ಲ. ಸ್ಕ್ರಿಪ್ಟ್ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತೀವಿ. ಬಟ್ ಆ ಟೈಮಲ್ಲಿ ನಂದು ಡಿಸ್ಕಷನ್ ನಡಿಬೇಕಾದ್ರೆ ಶಿವಣ್ಣ ಅವ್ರಿಗೆ ಈ ಥರ ಹೆಲ್ತ್ ಇಶ್ಯೂ ಇದೆ ಅಂತ ನಂಗೆ ಗೊತ್ತಾಗಿಲ್ಲ. ಯಾಕಂದರೆ ಕಾಣ್ತಾ ಇರಲಿಲ್ಲ. ಅವರು ಆ್ಯಸ್ ಯೂಶುವಲ್ ಆ್ಯಕ್ಟಿವ್ ಆಗೇ ಹೆಲ್ತಿಯಾಗೇ ಇರೋರು. ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿಲಿ most active and energetic hero ಅಂದರೆ ಶಿವಣ್ಣ ಅವರು. ಸೊ ಅದು ಯಾವಾಗಲೂ ಹಂಗೆ ಇರೋದ್ರಿಂದ ನಂಗೆ ಅದು ಗೊತ್ತಿಲ್ಲ. ಅದಾದಮೇಲಿಂದ ನಿಮ್ಮ ಮೀಡಿಯಾ ಥ್ರೂನೇ ನನಗೆ ಗೊತ್ತಾಗಿದ್ದು ಅವ್ರಿಗೆ ಹೆಲ್ತ್ ಇಶ್ಯೂ ಇದೆ ಅಂತ. ಸೊ ಸ್ವಲ್ಪ ಬೇಜಾರಾಯಿತು. ಬಟ್ ಇಶ್ಯೂ ಇದೆ ಅಂತ ಗೊತ್ತಿತ್ತು. ಬಟ್ ಶಿವಣ್ಣನ ಆ ಟೈಮಲ್ಲಿ DKD royal ಪ್ರಮೋಷನ್ಗೆ ಹೋದಾಗ ಅಲ್ಲಿ ಸಿಕ್ಕಿದ್ರು. ಬಟ್ ಶಿವಣ್ಣ ಹತ್ರ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇದೆ ಅನ್ನೋ ಥರ ಕಾಣಿಸ್ತಾ ಇರಲಿಲ್ಲ. ಈಗ ಅದು ಅವ್ರು ಹೋಗಿದ್ದಾರೆ. ಆ್ಯಂಡ್ ಯಾವುದೇ ಹೆಲ್ತ್ ಇಶ್ಯೂಲಿ ಸರ್ ಮೇನ್ ಆಗಬೇಕಾಗಿರೋದು will power and mental status. ನಮ್ಮ ಶಿವಣ್ಣಂಗೆ ಅದು ತುಂಬ ಜಾಸ್ತಿ ಇದೆ, ಸ್ಟ್ರಾಂಗ್ ಆಗಿದ್ದಾರೆ 100%. ಈಗ ಮೊನ್ನೆ ಬೇರೆ ನ್ಯೂಸ್ ಬಂತು, ಅವ್ರಿಗೆ ಆಪ್ರೇಷನ್ ಎಲ್ಲ ತುಂಬ ಸಕ್ಸಸ್ಫುಲ್ ಆಗಿ ಆಗಿದೆ, ಚೆನ್ನಾಗಿದೆ ಅಂತ. 200% ಚೆನ್ನಾಗಿ ಆಗ್ತಾರೆ. ಆ್ಯಂಡ್ ಮೋಸ್ಟ್ಲಿ ನಮ್ಮ ಸಿನಿಮಾ ರಿಲೀಸ್ ಬಿಫೋರು ಶಿವಣ್ಣನೂ ಬಂದ್ಬಿಡ್ಬೋದು ಇಂಡಿಯಾಗೆ. ಬಂದರೆ ಅವ್ರ ಜೊತೆಲೇ ನಮ್ಮ ಸಿನಿಮಾನ ಅವ್ರಿಗೂ ತೋರಿಸಿ ನಾವು ಸಿನಿಮಾನ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಕೊನೆಯದಾಗಿ ಸರ್, ಈ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಕೇಸ್ ಖುಲಾಸೆಯಾಗಿ darshan ಅವರು ಹೊರಗಡೆ ಬರ್ತಾರೆ ಅನ್ನೋ ಗಟ್ ಫೀಲಿಂಗ್ ನಿಮಗಿದೆಯಾ? ಜೊತೆಗೆ ಅವರ ಅಸಂಖ್ಯಾತ ಅಭಿಮಾನಿಗಳಿಗೆ ಅಥವಾ ಕನ್ನಡಿಗರಿಗೆ ನಮ್ಮ ಮೀಡಿಯಾ ಥ್ರೂ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್, ಇದೆಲ್ಲನೂ ದರ್ಶನ್ನೇ ಮಾಡಿದಾನೆ ಅಂತ ಅವ್ರ ಅಭಿಮಾನಿಗಳಿಗೆ ನಿಮ್ಮ ಥ್ರೂನೇ ಹೋಗಿರೋದು ಸರ್, ಮೀಡಿಯಾ ಥ್ರೂನೇ ಅದು ಹೋಗಿರೋದು. ಎಲ್ಲರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ. ನಾನದು ನಿಮ್ಮದು ತಪ್ಪು, ಅವ್ರದ್ದು ಸರಿ ಇಲ್ಲ, ನಮ್ಮದು ಸರಿ, ನಿಮ್ಮದು ತಪ್ಪು ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ನಿಜ ಏನು ಅನ್ನೋದು ನಮ್ಗೆ ಗೊತ್ತಿದೆ. ನಿಮಗೆ ಗೊತ್ತಿಲ್ಲದೆ ಇರೋದಕ್ಕೆ ನೀವೊಂದಷ್ಟು ಅಸಂಪ್ಷನ್ಸ್ ಮಾಡ್ಕೊಂಡಿದ್ದೀರಾ, ಓ ಹಿಂಗೆ ಹಿಂಗಾಗಿದೆ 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 ಅಂತ. ಸೊ ಅದೆಲ್ಲ ಅವ್ರವ್ರ ಪಾಯಿಂಟ್ ಆಫ್ ವ್ಯೂ, ನಾನು ಅದ್ರ ಬಗ್ಗೆ ಏನೂ ಮಾತಾಡಲ್ಲ. ಆ್ಯಂಡ್ ಇದು ಈಗ ನ್ಯಾಯಾಂಗ ಅಂಗಳದಲ್ಲಿದೆ. 200% ನಮಗೆ ಕಾನ್ಫಿಡೆನ್ಸ್ ಇದೆ, ಯಾಕಂದ್ರೆ ನಮ್ಗೆ ಗೊತ್ತು ಏನು ನಡೆದಿದೆ ಅನ್ನೋದು. ಸೊ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಗೊತ್ತು. ಸೊ 100% ಅವರು ಹೊರಗೆ ಬರ್ತಾರೆ, ನಮಗೆಲ್ಲ ಖುಷಿ ಆಗುತ್ತೆ, ಅವ್ರ ಅಭಿಮಾನಿಗಳಿಗೂ ಖುಷಿ ಆಗುತ್ತೆ, ನೀವು ಖುಷಿ ಪಡ್ತೀರಾ. ಅಂದರೆ ಎಲ್ಲ ಇದೊಂದು ಫ್ಯಾಮಿಲಿ, ಸೊ ಆಗುತ್ತೆ.
ಡೆಫಿನೆಟ್ಲಿ ಒಳ್ಳೇದಾಗಲಿ ಸರ್. ರಾಯಲ್ ಸಿನಿಮಾ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಲಿ. ಮತ್ತೆ ನಾವು ಸಿನಿಮಾ ರಿಲೀಸ್ಗೂ ಬಿಫೋರ್ ಒಂದು ಸಂದರ್ಶನ ಮಾಡೋಣ, ಅದಾದ ನಂತರ ಸಕ್ಸಸ್ ಮೀಟಲ್ಲಿ ಸಿಗೋಣ, ಸಕ್ಸಸ್ ಬಗ್ಗೆನೂ ಕೂತ್ ಮಾತಾಡೋಣ. Thank you sir. S ವೀಕ್ಷಕರೇ, ಇದಾಗಿತ್ತು dinakar thoogudeepa ಅವರ ಮನದಾಳದ ಮಾತುಗಳು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Lakshminarayan, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.